क्या समय है शेयर रिटर्न तो नहीं शेयर तो यार चल ना तो शेयर तो नहीं अंदर में नहीं है 8900 50 ऊपर को एक पैकेज देना अच्छा करंट तो भाई जो कर देंगे अपन वहां ना दिन पे सुना है उनका लेवल यहां स्टार्टिंग मीटिंग में పడినా బజీఎస్ 9 ఎలా అన్నీ కురళక పోతై ఎ లేమ మానినే కురళక పోతై ను ఆదని చెప్పినలాగా నీ వాన ఓడేలాగా ఉండొని పంటై కట్టరాంటే చెట్టు బాధలకి మొదలే చేసిట ఆ చేసిట చేసిట పార నింపిట భారీ ఉండదు అంటే సేనకు పదనుకు భూమికి అదన బాగుండదు పోయమ్మా నువ్వు అట్లే గాడి అంటే పో ఆ కొనకు చూడు నాకు నడవని కాదు ఆడ దగ్గర సరే కొనకంట చూడమ్మా పర్తలేదు అట్లే గాడి మీద గాడి మీద పో మూడే మూడు వస్తుంది అంతే చేసుకున్నాను అంటే అన్నారు తిన్నారు నీకు చెక్క పోతుందో నాకు చెక్క నేను మూడు లక్షలు కరెక్ట్ చేసేది తప్పు చూసుకున్నాను అంటారు इर ये मौका स्पिनर बढ़ते माकु कितना कितना नहीं लाड हां बोला था टाइटला उगलार तमन कुटे फोटला गोडते ई मुद्दा गाड़ी नी अटले गुस्सा पा नी अटले गुस्सा नी अटले कोणार स्टार्ट जात मां स्टार्ट ಗುರುಮಿಟ್ಕಲ್ ತಾಲೂಕಿನ ಕೊಂಕಲ್ ಗ್ರಾಮದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ಗ್ರಾಮ ಘಟಕದ ಅಧ್ಯಕ್ಷರು ಮತ್ತು ನಮ್ಮ ಸಂಗಡಿಗರು ಈ ಒಂದು ಕೊಂಕಲ್ ಗ್ರಾಮದ ವರ್ಣನ ಅರ್ಭಟದಿಂದ ನಿನ್ನೆ ಇಲ್ಲದೆ ಮೊನ್ನೆ ಮಳೆ ಸುರಿಸಿದ ಕಾರಣದಿಂದ ರೈತರಿಗೆ ಸಾಕಷ್ಟು ಭಾಳ ಖುಷಿ ಸ್ಥಾನ ತಂದುಕೊಟ್ಟಿದೆ ಯಾಕಂತಂದರೆ ಇವಾಗ ರೋಣಿ ಮಳೆಯಲ್ಲಿ ಬಿತ್ತುವ ಸಮಯ ಇಂಥ ಸಮಯವನ್ನು ಕಳೆದುಕೊಳ್ಳಬೇಕಬಾರದೆಂದು ರೈತರು ಬಹಳ ಆತುರದಿಂದ ಖುಷಿಯಿಂದ ತಮ್ಮ ತಮ್ಮ ಹೊಲಗಳಲ್ಲಿ ಹೆಸರು ಮತ್ತು ತೊಗರೆ ಹತ್ತಿ ಬೀಜ ಮತ್ತು ಇನ್ನಿತರೆ ದವಸ ಧಾನ್ಯಗಳನ್ನು ಬೆಳೆದು ತಮ್ಮ ಒಂದು ಹೊಟ್ಟೆಪಾಡಿಗಾಗಿ ಒಂದು ರೈತನು ತನ್ನ ಕೂಲ್ ಕಾರ್ಮಿಕನಾಗಿ ತನ್ನ ಕೆಲಸವನ್ನು ಮುಂದುವರಿಸುತ್ತಾ ತನ್ನ ಭಾಳ ಸಂತೋಷದಿಂದ ಈ ವಿಜೃಂಭಣೆಯಿಂದ ಈ ಒಂದು ವರ್ಣನ ಒಂದು ಮಳೆ ಸುರಿತದ ಒಂದು ಅಭಾವದಿಂದ ಮತ್ತು ಅನುಕೂಲತೆಯಿಂದ ಇವತ್ತು ಬಿತ್ತಣಿಕೆ ಚಾಲಾಗಿದೆ ಯಾಕಂತಂದರೆ ರಸಗೊಬ್ಬರ ಮಾತ್ರ ಬಳಸಬಾರದು ಸಾವಯವ ಗೊಬ್ಬರವನ್ನು ರೈತರು ಬಳಸಬೇಕೆಂದು ನಮ್ಮಲ್ಲಿ ತಮ್ಮಲ್ಲಿ ನಾವು ಕಳಕಳೆಯಿಂದ ಕೇಳ್ಕೊಳ್ತೀವಿ ಯಾಕಂತಂದರೆ ಸಾವಯವ ಗೊಬ್ಬರ ರೈತನಿಗೆ ಭಾಳ ಅನುಕೂಲವಾದಂಥ ಗೊಬ್ಬರ ಈಗ ರಸಗೊಬ್ಬರ ಭಾಳ ಹೆಚ್ಚಿನ ದರದಲ್ಲಿ ಕೊಡುತ್ತಾರೆ ಅದು ರಸಗೊಬ್ಬರ ಉಪಯೋಗ ಆಗುವುದಿಲ್ಲ ಸಾವಯವ ಗೊಬ್ಬರವನ್ನು ನಾವು ರೈತರು ಉಪಯೋಗಿಸಿದರೆ ಬೆಳೆಗೆ ಅನುಕೂಲವಾಗುತ್ತದೆ ಎಂದು ನಮ್ಮ ಬೇಡಿಕೆ ಇರುತ್ತದೆ ಮತ್ತು ಶಿಕ್ಷಣಕ್ಕೆ ಬ ಶಿಕ್ಷಣದಲ್ಲಿ ಸಾಕಷ್ಟು ಮಕ್ಕಳು ತಮ್ಮ ರೈತರು ತಮ್ಮ ಮಕ್ಕಳನ್ನು ಶಾಲೆಗೆ ಓದು ಬರೋಕ್ಕೆ ಕಳಿಸುತ್ತಾರೆ ಆ ಬಿಡುವಿಲ್ಲದೆ ಸಮಯವಿಲ್ಲದೆ ತಮ್ಮ ಮಕ್ಕಳನ್ನು ಹೊಲದಲ್ಲಿ ಕೆಲಸ ಮಾಡುವಂಥ ಕಾರ್ಯಕ್ಕೆ ಉಪಯೋಗಿಸುತ್ತಾರೆ ಅದನ್ನು ತಪ್ಪಿಸುವ ಮಾರ್ಗ ನಮ್ಮ ಸಾರ್ವಜನಿಕರಲ್ಲಿ ರೈತರಲ್ಲಿ ಮನಮೂಡಿಸುವಂತಿರಬೇಕು ಸಾಕಷ್ಟು ವಿದ್ಯೆ ಕಲಿತರೂ ಸಹ ರೈತನು ಭೂಮಿಯಲ್ಲಿ ಮಾತ್ರ ದುಡಿಮೆಯಿಂದ ಭಾಳ ಹಸನಾಗಿ ಕೆಲಸ ಮಾಡಿಕೊಂಡು ಸಮಯ ಪಾಲನೆ ಮಾಡದೆ ರೈತರ ಸಂಕಷ್ಟದಲ್ಲಿ ಪಾ ಮಕ್ಕಳು ಪಾಲ್ಗೊಂಡು ರೈತನಿಗೆ ಅನುಕೂಲ ಮಾಡಬೇಕೆಂದು ನಾವು ಬೇಡ್ಕೊಳ್ತೇವೆ ಮತ್ತು ಇದಲ್ಲದೆ ಪದೇ ಪದೇ ಸಾರ್ವಜನಿಕರು ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ ರಸಗೊಬ್ಬರವನ್ನು ಬಳಸದೆ ಸಾವಯವ ಗೊಬ್ಬರ ತಿಪ್ಪೆ ಕೋಣೆ ಆಗಲಿ ಅಥವಾ ಮತ್ತು ಸಾವಯವ ಗೊಬ್ಬರ ಅನ್ನು ಉಪಯೋಗಿಸಿದರೆ ಬೆಳೆಗೆ ಅನುಕೂಲವಾದಂಥ ಯೋಗ್ಯ ದರದಲ್ಲಿ ಸಿಗುತ್ತದೆ ಅಂತ ಒಂದು ನಮ್ಮ ಅನಿಸಿಕೆ ಆಗುತ್ತದೆ ಆದ ಕಾರಣ ಈ ಒಂದು ಕೊಂಕಲ್ ಗ್ರಾಮದಲ್ಲಿ ಇವತ್ತು ರೈತನು ಭಾಳ ಖುಷಿಯಿಂದ ಈ ಒಂದು ಬಿತ್ತುವಣಿಕೆ ಪ್ರಾರಂಭ ಮಾಡಲಿದ್ದಾರೆ ಈ ಒಂದು ಸಂದರ್ಭದಲ್ಲಿ ತಮಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ ರೈತನು ಎಷ್ಟು ಸಂತೋಷದಿಂದ ಆ ಥರದಿಂದ ತಮ್ಮ ಕಾರ್ಯವನ್ನು ಮುಂದುವರಿಸುತ್ತಾರೆ ಬೀಜ ಹೊಲದಲ್ಲಿ ಬೀಜ ಬಿತ್ತುವುದು ದವಸ ಧಾನ್ಯಗಳನ್ನು ಬಿತ್ತಿ ಮುಂದಿನ ಉಪಯೋಗಕ್ಕೆ ಅನುಕೂಲವಾಗುವಂತೆ ಮಳೆರಾಯನು ಭಾಳ ಸಂತೋಷದಿಂದ ಸುರಿಸಿದ ಕಾರಣ ಇವತ್ತು ಈ ಒಂದು ನಮ್ಮ ಗ್ರಾಮದಲ್ಲಿ ಈ ಒಂದು ಬಿತ್ತೊಳಗೆ ಸಂದರ್ಭದಲ್ಲಿ ಟಿ ವಿ ನೈನ್ ಅವರಿಗೆ ಮನ ಮತ್ತು ಇನ್ನ ಒಂದು ಮುಖ್ಯವಾಗಿ ವಿಷಯ ಹೇಳುವುದೇನೆಂದರೆ ಪರಿಸರ ಪರಿಸರ ಅಂದರೆ ಹೊಲದ ಸುತ್ತಮುತ್ತ ಮತ್ತು ರಸ್ತೆಗಳ ಬದಿಯಲ್ಲಿ ಗಿಡಗಂಟಿಗಳನ್ನು ಬೆಳೆಸುವುದರಿಂದ ಮಳೆಗೆ ಭಾಳ ಅನುಕೂಲವಾದಂಥ ಗಾಳಿ ಮತ್ತು ಒಂದು ನೆರಳಿನ ಸಮಸ್ಯೆ ಇರುತ್ತದೆ ಆದ ಕಾರಣ ಆ ಪರಿಸರ ಚೆನ್ನಾಗಿರಬೇಕಾದರೆ ಗಿಡಗಂಡಿಗಳು ಹೆಚ್ಚಿನ ರೀತಿಯಲ್ಲಿ ಹೊಲದ ಸುತ್ತಮುತ್ತ ಮತ್ತು ರಸ್ತೆಗಳ ಬದಿಯಲ್ಲಿ ಬೆಳೆಸಬಹುದು ಬೆಳೆಸಬೇಕೆಂದು ನಾವು ನಮ್ಮ ಅನಿಸಿಕೆಯ